ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ದಯಾಗನ ಶ್ರೀ ಚಕ್ರವರ್ತಿ ಮೂರು ಲೋಕದ ಒಡೆಯ ಶ್ರೀ ಗುರು ಸದಾಶಿವಮುತ್ಯ, ಆದಿಶಕ್ತಿ ಜಗನ್ಮಾತೆ ಚಂದ್ರಗಿರಿ ದೇವಿ, ಗೊಲ್ಬಾವಿ ಗ್ರಾಮದ ಆರಾಧ್ಯ ದೈವ ಶ್ರೀ ನಂದಿ ಬಸವೇಶ್ವರ ಮತ್ತು ಎಲ್ಲ ಗೊಲ್ಬಾವಿಯ ದೇವಸ್ಥಾನಗಳಿಗೆ ಹೋಗಿ ಎಲ್ಲ ದೇವರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ವಿಜೃಂಭಣೆ ಈ ಇಷ್ಟ ಖುಷಿಯಿಂದ ನೀವು ನಮ್ಮನ್ನು ಬರ್ಮಾಡಿಕೊಂಡ್ರಿ. ಇದು ನನಗ ಗೊಲಬಾವಿ ನಂದಿ ಬಸವೇಶ್ವರ ಜಾತ್ರೆಗೆ ಬಂದಂತ ಇದು ಆಗೈತೆ ನನಗೆ. ಇಷ್ಟು ಜನ ನಾ ಜಾತ್ರೆ ಆಗ್ಬಿಟ್ಟು ಯಾವಾಗೂ ನೋಡಿಲ್ಲ ನಾ ಗೊಲಬಾವ್ಯಾಗ. ಇಷ್ಟು ಕುದುರೆ ಮೆರವಣಿಗೆ ಆಗಿರ್ಬೋದು, ವಾದ್ಯದವರಾಗಿರ್ಬೋದು, ಅನ್ನ ಪ್ರಸಾದ ಆಗಿರ್ಬೋದು, ತನು ಮನು ಧನದಿಂದ ಭಕ್ತಿಯಿಂದ ನಿಮ್ಮ ಶ್ರದ್ಧೆ ನನಗೆ ಖುಷಿಯಾಗಿದೆ, ಬಹಳ ಖುಷಿ. ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಗೊಲಬಾವಿ ಗ್ರಾಮಸ್ಥರಿಗೆ. ಮೂರನೇ ಅಲೆ ಅಲ್ಲ, 100ನೇ ಅಲೆ ಬಂದ್ರು ಗೊಲಬಾವಿ ಗ್ರಾಮ ಅಂದ್ರ ಒಂದು ಕೂದಲು ಕೊಂಕಾಗ್ಲಾರ್ದಂಗ ಮುತ್ಯ ಕಾಪಾಡ್ತಾನಂತೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ದುಡ್ದವನ್ ಪಗಾರ ಐತೆ, ಮುತ್ಯಾಗ ಯಾರು ನನಗೆ ಗೊತ್ತಿರ್ಲ, ಅವ್ರನ್ನ ಕೈ ಹಿಡ್ದ ಹಿಡಿತಾನ. ಗೊಲಬಾವಿ ಗ್ರಾಮ ಅಂದ್ರ ನಿಷ್ಠೆ, ಧರ್ಮ, ನಂಬಿಕೆ, ಇದಕ್ಕ ಎತ್ತಿದ ಕೈ. ಒಂದ ಸಂದರ್ಭ ನೆನಪು ಬರ್ತದ ನನಗ, ನಮ್ಮ ಆಯ್ ಹೇಳಿ ಕಳ್ಸ ಇದನ್ನ ಹೇಳ್ಬೇಕಪ್ಪ ಅಂತೇಳಿ. ಇಲ್ಲಿ ನಮ್ಮ ಬಾಬಾರು ಮಾರುದ್ರ ಸ್ವಾಮಿಗಳು ಬರ್ತಿದ್ದ ಸಮಯದಾಗ ಇನ್ನೂ ತೇರಿದ್ದಿದ್ದಿಲ್ಲ ಗೊಲಬಾವಿ ಗ್ರಾಮದಾಗ. ಎಲ್ಲಾ ಜಾತ್ರೆ ಮುಗಿಸಿ ಕಮಿಟಿ ಅವರು ಎಲ್ಲಾರು ಕೂಡಿಸಿ ಊಟ ಮಾಡೋ ಸಂದರ್ಭದಾಗ ಕುಮಾರಗೌಡ್ರ ಇದ್ದ ಸಮಯದಾಗ ಅದು ಎಲ್ಲಾ ಮುಗಿಸಿ ಸಂಭ್ರಮಾಚರಣೆ ಮುಗಿಸಿ ಊಟ ಮಾಡಿದ ಕೂಡಲೇ ಒಂದು ಮಾತು ಹೇಳಿದ್ರತ್ತ, ಎಲ್ಲಾ ಗೊಲಬಾವಿ ಕಮಿಟಿ ಅವ್ರು ನಾ ಒಂದು ಮಾತು ಹೇಳ್ತೀನಿ, ನೀವು ನಡೆಸ್ಕೊಡ್ಬೇಕಂತೇಳಿ. ಹಂಗಿತ್ತು ಪ್ರಸಾದ ಹಿಡಿದು ಇಲ್ಕಂದ್ರ ಇಲ್ಲ ಅಂದ್ರತ್ತ. ಗೊಲಬಾವಿ ಅವ್ರು ಒಂದ್ ಕೈ ಹಿಡಿದ್ರಂದ್ರ ಹ್ಞೂ ಅಂದ್ರೆ ಮುಗಿದು ಹೋತ, ಅದನ್ನ ಮಾಡೇ ತೀರ್ತಾರ, ಅದ್ ಎಲ್ಲಾರಿಗೂ ಗೊತ್ತಿದ್ದೈತಿ. ಮುಂದಿನ ವರ್ಷ ತೇರ್ ಹೆಂಗ್ ಮಾಡ್ಬೇಕಂದ್ರತ್ತ, ಗೊಲಬಾವಿ ತೇರ್ ಹೇಳ್ಬೇಕತ್ತ. ಏನ್ ಪ್ರಸಾದ ಹಿಡಿದ್ರ ಮುಂದಿನ ವರ್ಷ ತೇರ್ ತಂದ ತೇರ್ ಎಳ್ಸೇ ಬಿಟ್ಟಾರ. ಅದೇ ತೆರನಾಗಿ ಈಗ ಎರಡನೇದ್ ಮತ್ತ ಅತಿ ವಿಜೃಂಭಣೆಯಿಂದ ಮತ್ತೊಂದ ಎರಡನೇ ತೇರ್ ಮಾಡಿ ನಾ 3 ತಿಂಗಳದಾಗ ಕೂಸಿದ್ರು ತಂದ ನಮ್ಮನ್ನ ಪದ್ಧತಿ ಬಿಡ್ಲಾರ್ದಂಗ ಕರ್ಕೊಂಬಂದ ನಮಗೆ ಸ್ವಾಗತ ಕೋರ್ತಾರ. ಇದಕ್ಕಿಂತ ಹೆಚ್ಚಿಂದ ಏನೈತಿ?
ಮುತ್ಯಾನ್ ಪವಾಡ ಎಲ್ಲಾರ್ಗಿ ಗೊತ್ತಿದ್ದದ್ದ ಐತಿ ಗೊಲ್ಬಾಯಿ ಗ್ರಾಮದವ್ರಿಗೆ. ಒಂದೆರಡು ಕತೆ ಹೇಳ್ಬೇಕಂದ್ರ ಒಂದ್ ಗೊಲ್ಬಾಯಿ ಅಂತ ಊರಾಗ ಒಂದ್ ಸಲ ಏನಾಕತ್ತಂದ್ರ ಮುತ್ಯ ಬಂದಿರ್ತಾನು. ನಾವ್ ಬರೋದು ಗೊತ್ತೈತಿ ನಿಮ್ಗೆ, ವರ್ಷ ಬರ್ತೀವಿ ಗೊಲ್ಬಾಯಿಗೆ. ಒಂದ್ ಕಾಳ್ಯಾವ್ರನ್ನ ಹಿಂದ್ 4 ಮಂದಿ ಇರ್ತಾರ ನಮ್ಮಿಂದ, ಒಬ್ರು ಪೂಜಾರಿಗಳು ಒಬ್ರು ಸ್ವಾಮಿಗಳು ಕರ್ಕೊಂಡ್ ಬರ್ತೀವಿ. ಊರಾಗ ಒಂದ್ 4 ಮಂದಿ ಅವರು ಇರ್ತಾರಲ್ಲ, ಇವ್ರೇನ ಅಂತ ಹೇಳ ನಂಗ ಅಂತವ್ರ ಏನ್ ಮಾಡ್ತಾರಂದ್ರ ಒಬ್ರು ಭಕ್ತರ ಮನೆಗೆ ಹೋಗಿರ್ತಾರೋ, ಪಾದ ಪೂಜೆ ಇರ್ತತಿ. ಹೋದಂತ ಸಮಯದಾಗ ಹಿಂಗ್ ಬಬಲಾದವ್ರು ಬಂದಾರ ಅಂತೇಳಿ ಮುತ್ಯಾನ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದ್ 4 ಮಂದಿ ಬರ್ತಾರತ್ತ. ಹೆಣ್ಣು ವೇಷಧಾರಿಯಾಗಿ ಬಂದ್ ಮುತ್ಯಾನ ಪರೀಕ್ಷೆ ಮಾಡ್ಬೇಕಂತೇಳಿ ಬರ್ತಾರತ್ತ. ಬಂದ ಮುತ್ಯ ನಮಗ ಮಕ್ಕಳಿಲ್ಲ, ನೀ ದಯ ಮಾಡಿ ಮಕ್ಕಳ ಕೊಡ್ಬೇಕು ನಮಗ, ನೀ ಕರುಣಿಸ್ಬೇಕು ನಮಗ, ಮಕ್ಕಳಿಲ್ಲ 10 ವರ್ಷ ಆತ್ ನಮಗ ಅಂತೇಳಿ ಗಂಡಸನ ಏನದ ವೇಷ ಆಗಿ ಬಂದ ಮುತ್ಯಾನ ಪರೀಕ್ಷೆ ಮಾಡ್ಬೇಕಂತ ಏನ್ ಮಾಡ್ತಾರ ನೋಡ್ಬೇಕಂತೇಳಿ ಕೇಳಿದ್ರತ್ತ. ಆತಳ ಮಗನ ಮುಂದಿನ ವರ್ಷ ನೋಟಿಗೆ ಮಕ್ಕಳಾಕವ ನಿನಗಂತೇಳಿ ಆಶೀರ್ವಾದ ಮಾಡಿಬಿಟ್ಟತ್ ಮುತ್ಯ. ಮುಂದಿನ ವರ್ಷ ನೋಟಿಗೆ ಅವ ಗಂಡಸ ಗರ್ಭ ಧರಿಸ್ತಾನತ್ತ. ಅಂತ ಸಿದ್ಧಿ ಪುರುಷ ಸದಾಶಿವ ಮುತ್ಯ ಅಂದ್ರ ಮೂರು ಲೋಕದಾಗ ಏನೇನ್ ನಡೀತೈತೆ ಅಂತೇಳಿ ಇಲ್ಲೇ ಕೂತ್ ಹೇಳ್ತಿದ್ದ ಅವ. ಎಲ್ಲಿ ಮಳಿ ಆಕತಿ, ಎಲ್ಲಿ ಬೆಂಕಿ ಬೀಳ್ತತಿ.